ಏನಮ್ಮ ಏನ್ ಮಾಡ್ತಾ ಇದ್ಯಾ?
ಏನಿಲ್ಲಪ್ಪ, ಏನ್ ಮಾಡಂದಿ, ಮೊಬೈಲ್ ನೋಡ್ತಾ ಇದೀನಿ ನೋಡಿ.
ಮೊಬೈಲ್ ನೋಡ್ತಾ ಇದ್ಯಾ? ಬೆಳಗಿನ ಸಾಯಂಕಾಲ ಮೊಬೈಲು ಮೊಬೈಲು ಮೊಬೈಲು. ಒಂದು ಕೆಲಸ ಮಾಡು, ಕೆಲಸ ಮುಗಿದ್ಮೇಲೆ ಮೊಬೈಲ್ ನೋಡು. ಮೊಬೈಲ್ನ ಜಾಸ್ತಿ ಯೂಸ್ ಮಾಡಬಾರ್ದು, ಆಯ್ತಾ?
ಹ್ಮ್ ಮತ್ತೇನ್ ಮಾಡಂದಿ?
ಏನಾದ್ರೂ ಒಂದು ಕೆಲ್ಸಗಳು ಬೇರೆ ಬೇರೆ ತರ, ಅಂದ್ರೆ ಅಡಿಗೆ ಮಾಡೋದು, ಕಸ ಗುಡ್ಸೋದು, ಇಂಥದ್ದೇ ಎಲ್ಲ ಕೆಲಸ. ಅಂದ್ರೆ ಬುದ್ಧಿ ಉಪಯೋಗಿಸೋಂಥದ್ದು ಏನಾದ್ರು ಕೆಲ್ಸಗಳು ಮಾಡ್ಬೇಕು, ಟ್ಯಾಲೆಂಟೆಡ್ ಆಗ್ಬೇಕು. ಹಾ, ಬರೀ ಮೊಬೈಲ್ ನೋಡಿದ್ರೆ ಏನು ಆಗಲ್ಲ ಅದರಿಂದ. ಈಗ ಒಂದ್ ಕೆಲಸ ಮಾಡು, ಆ ಮೊಬೈಲ್ನ ಈ ಕಡೆ ಸೈಡಿಗೆ ಬಿಸಾಕತ್ಲೆಗೆ.
ಹ್ಮ್ ಹ್ಮ್
ಈಗ ನಿನ್ಗೇನು ಬೇಜಾರಾಗ್ತಾ ಇದೆ, ಅದಕ್ಕೀಗ ನಾನು ನಿನ್ಗೆ ಒಂದು ಕೆಲಸ ಕೊಡ್ತೀನಿ ತಲೆಗೆ.
ಹ್ಮ್
ಒಂದು ಮಾಡು, ಒಂದು ಟ್ರಿಕ್ಸ್ ಮಾಡೋಣ, ಆಯ್ತಾ?
ಹ್ಮ್ ಹ್ಮ್
ಆ, ಒಂದು ಲೆಕ್ಕ ತರಾನು ಇರುತ್ತೆ, ಬುದ್ಧಿ ಉಪಯೋಗಿಸೋ ತರಾನು ಇರುತ್ತೆ, ಒಂದು ಟ್ರಿಕ್ಸ್ ತರಾನು ಇರುತ್ತೆ, ಕ್ವಿಜ್ ತರ, ಎಲ್ಲ ತರ ಇರುತ್ತೆ ಇದು, ಆಯ್ತಾ?
ಹ್ಮ್
ಮಾಡೋಣ?
ಹ್ಮ್ ಮಾಡೋಣ.
ಸರಿ ಇರು, ಐಟಮ್ ತಗೊಂಬರ್ತೀನಿ ಇರು.
ಇದೇನು ಬಾಳೆಹಣ್ಣು ತಿನ್ನೋದಕ್ಕೆ?
ತಿನ್ಬೇಡ ತಿನ್ಬೇಡ ತಿನ್ಬೇಡ, ಆಮೇಲೆ ತಿನ್ನುವಂತೆ, ಈಗ ತಿನ್ಬೇಡ ಇರು.
ಅಯ್ ಅಯ್ಯೋ ದೇವ್ರೇ.
ಮೂರು ಆರು ಒಂಬತ್ತು ಹನ್ನೆರಡು, ಹ್ಞೂ ಒಂದು ಹೆಚ್ಚಿಗೆ ಇದೆ, ತೆಗೆದ್ಬಿಡೋಣ ಯಾವ್ದಾರು ಒಂದು. ಓಕೆ ನೋಡಮ್ಮ, ಇಷ್ಟು ಬಾಳೆಹಣ್ಣಿದೆ.
ಹ್ಮ್
ಇದು ನಮ್ಮ ಗುಲ್ಬರ್ಗ ಕಡೆ ಬಾಳೆಹಣ್ಣು ಅಂತಾರೆ, ಈ ಕಡೆ ಎಲ್ಲ ಎಳ್ಚೆ ಹಣ್ಣು ಅಂತಾರೆ.
ಹ್ಮ್
ಇದ್ರ ಮೇಲೇನೆ ಒಂದು ಆಟ, ಆಯ್ತಾ?
ಹ್ಮ್
ನೋಡಿ ತೋರಿಸ್ತೀನಿ. ಈಗ ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಗುಂಪಲ್ಲೂ ಮೂರ್ ಮೂರು ಬಾಳೆಹಣ್ಣಿದೆ.
ಹ್ಮ್ ಹ್ಮ್
ಈಗ ಬೇಕಾದ್ರೆ ಇನ್ನೊಂದು ಚೂರು ದೂರ ದೂರನೇ ಇಟ್ಕೊಳ್ಳೋಣ, ಗೊತ್ತಾಗುತ್ತೆ ನಿನಗೆ ಈಸಿ ಆಗಲಿ ಅಂತ ಕಾರಣಕ್ಕೆ, ಆಯ್ತಾ?
ಹ್ಮ್
ಹಿಂಗಿಂದ ಹಿಂಗೆ ಎಣಿಸಿದ್ರೆ ಎಷ್ಟಾಗುತ್ತೆ? ಮೂರು ಮೂರು ಆರು ಒಂಬತ್ತು, ಹಿಂಗಿಂದ ಹಿಂಗುನು ಒಂಬತ್ತು, ಮೂರು ಆರು ಒಂಬತ್ತು, ಸರಿನಾ?
ಮೂರು ಮೂರು ಆರು ಮೂರು ಒಂಬತ್ತು. ಹ್ಮ್ ಒಂಬತ್ತು. ಹ್ಮ್
ಈಗ ಹಿಂಗೆ ಎಣಸ್ರು ಒಂಬತ್ತು, ಹಿಂಗೆ ಎಣಸ್ರು ಒಂಬತ್ತಿದೆ, ಆಯ್ತಾ?
ಹ್ಮ್ ಹ್ಮ್
ಈಗ ಈ ಗುಂಪುಗಳಲ್ಲಿ ಒಂದನ್ನ ನಾನು ತಗೋತೀನಿ ಆಚೆ ಅನ್ಕೋ, ಒಂದನ್ನು ತಗೋತೀನಿ ಆಚೆ, ಈ ಕಡೆ ಇಟ್ಬಿಟ್ಟಿದ್ದೀನಿ ಸೈಡ್ಗೆ.
ಹ್ಮ್ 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 ಹ್ಮ್
ಈಗ ಹಿಂಗೆ ಎಣ್ಸರ್ ಎಷ್ಟಾಯ್ತದೆ, ಹಿಂಗೆ ಎಣ್ಸರ್ ಎಷ್ಟು ನೋಡಿ, ಹಿಂಗೆ ಎಣ್ಸರ್ ಒಂಬತ್ತಾಯ್ತದೆ, ಮೂರು ಮೂ ಆರು ಒಂಬತ್ತು, ಹಿಂಗೆ ಎಣ್ಸರ್ ಮೂರು ಆರು ಆರು ಎಂಟಾಗುತ್ತೆ.
ಒಂಬತ್ತು. ಆರು ಮೂರು ಒಂಬತ್ತು. ಹ್ಮ್ ಆರು ಎಂಟಾಗುತ್ತೆ. ಹ್ಮ್ ಹ್ಮ್
ಈಗ ನೀನು ಇವುಗಳಲ್ಲೇ
ಹ್ಮ್
ಯಾವುದನ್ನಾದ್ರೂ ಜರುಗಿಸ್ಕೊಂಡು ಯಾವ ಗುಂಪಿಂದ ಯಾವ ಗುಂಪಿಗಾರ ಎತ್ತಿಟ್ಕೋ, ಇದು ಒಂದನ್ನು ಮಾತ್ರ ಸಪ್ರೇಟ್ ತೆಗೆದಿಕ್ಕಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವುಗಳಲ್ಲೇ ಜರುಗಿಸ್ಕೊಂಡು ಹಿಂಗೆ ಎಣ್ಸಿದ್ರು ಒಂಬತ್ತಿರ್ಬೇಕು, ಹಿಂಗೆ ಎಣ್ಸಿದ್ರು ಒಂಬತ್ತಿರ್ಬೇಕು.
ಹ್ಮ್ ಹ್ಮ್
ಈ ತರ ನೋಡೋಣ, ಮಾಡ ಜರುಗಿಸಿ ನೋಡೋಣ.
ನಾಲ್ಕು ಏಳು ಎಂಟು
ನೋಡಿ ಇಲ್ಲಿಕ್ಕಿದ ಇಲ್ಲಿ ನಾಲ್ಕು ಐತೆ, ಹತ್ತಾಗುತ್ತೆ.
ಹ್ಞೂ ಏಳು ಹತ್ತಾಗುತ್ತೆ.
ಇದು ನಾಲ್ಕು ಇಲ್ಲ ಇರೋ ಪೂರ್ತಿ, ಇದು ನಾಲ್ಕು, ನಾಲ್ಕು ಮೂರು ಏಳು ಎಂಟು, ಹಿಂಗೆ ಎಂಟಾಗುತ್ತೆ, ಹಿಂಗೆ ಹತ್ತಾಗುತ್ತೆ.
ಎಂಟಾಗುತ್ತೆ. ಹತ್ತಾಗುತ್ತೆ.
ಹ್ಮ್
ಹಿಂದಿನಿಂದ ಎಣಿಸಿದ್ರೆ ನಾಲ್ಕು ನಾಲ್ಕು ಐದು ಆರು ಏಳು ಎಂಟು, ಎಂಟೇ ಆಗುತ್ತೆ.
ಅಲ್ವಾ?
ಹೆಂಗ ಗೊತ್ತಿಲ್ಲಪ್ಪ.
ಹಿಂಗಿದ್ರು ಹಿಂಗೆ ಒಂಬತ್ತಾಗುತ್ತೆ, ಹಿಂಗೆ ಎಂಟಾಗುತ್ತೆ. ಈಗ ನಾನು ಮಾಡಿ ತೋರಿಸ್ತೀನಿ ನೋಡು. ನೋಡಿ, ಮಾಡಂಗಿದ್ರೆ ಯೋಚನೆ ಮಾಡಿ ಮಾಡು, ಆಗಲ್ಲ ಅಂದ್ರೆ ನಾನು ಮಾಡಿ ತೋರಿಸ್ತೀನಿ. ಇದು ಒಂದೇ ಅಲ್ಲ, ಇಂಥದ್ದು ಇನ್ನೂ ಎರಡು ತೆಗಿತೀನಿ ಒಂದರಿಂದ ಗುಂಪಿಂದ.
ಹ್ಮ್ ಹ್ಮ್
ಹಂಗೆ ತೆಗೆದ್ರು ಹಿಂಗೆ ಎಣಸ್ರು ಒಂಬತ್ತೇ ಬರ್ಬೇಕು, ಹಿಂಗೆ ಎಣಸ್ರು ಒಂಬತ್ತೇ ಬರ್ಬೇಕು. ಬರೀ ಒಂದ್ ತೆಗೆದಲ್ಲ, ಇನ್ನೂ ಎರಡು ತೆಗೆದು. ಒಂದು ಉದಾಹರಣೆ ಇಲ್ಲಿಡು. ಈಗ ಒಂದು ಗುಂಪಲ್ಲಿ ಮೂರವೆ, ಈ ಮೂರನ್ನು ತೆಗಿತೀನಿ ಅನ್ಕೋ.
ಹ್ಮ್ ಹ್ಮ್
ತೆಗೆದ್ರು ಹಿಂಗೆ ಎಣಸ್ರು ಒಂಬತ್ತೇ ಬರ್ಬೇಕು, ಹಿಂಗೆ ಎಣಸ್ರು ಒಂಬತ್ತೇ ಬರ್ಬೇಕು.
ಒಂಬತ್ತು
ಹಂಗ ನಾನು ತೋರಿಸ್ತೀನಿ
ಸರಿ ತೋರ್ಸು.
ನೋಡಿ. ಫಸ್ಟಿಂದ ನೋಡು, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರು, ಇಲ್ಲಿ ಮೂರು, ಇಲ್ಲಿ ಮೂರು.
ಒಂಬತ್ತು ಒಂಬತ್ತು
ಹಿಂಗೆ ಎಣಸಿದ್ರು ಒಂಬತ್ತು, ಹಿಂಗೆ ಎಣಸಿದ್ರು ಒಂಬತ್ತು, ಹೆಂಗೆ ಎಣಸಿದ್ರು ಒಂಬತ್ತಿದೆ.
ಹಿಂಗೆ
ಈಗ ಮೊದ್ಲೇ ನಿನಗ್ ನಿನಗ್ ತೋರಿಸ್ದಂಗೆನೆ ಒಂದ್ ತೆಗೆದಿದ್ದೀನಿ, ತೆಗೆದೆ, ಇಲ್ಲಿಂದನೇ ತೆಗಿತೀನಿ, ಇಲ್ಲಿಂದನೇ ತೆಗೆದಿದ್ದೆ ಅವಾಗ್ಲೇ, ಸರಿನಾ?
ಹ್ಮ್
ಈಗ ಏನಾಗುತ್ತೆ, ಹಿಂಗೆ ಎಣಸಿದ್ರೆ ಎಂಟಾಗುತ್ತೆ, ಹಿಂಗೆ ಎಣಸಿದ್ರೆ ಒಂಬತ್ತು ಬರುತ್ತೆ.
ಎಂಟು ಒಂಬತ್ತಾಗುತ್ತೆ. ಹ್ಮ್
ಈಗ ನೋಡು, ಒಂದ್ ಇಲ್ಲೇ ಇದೆ, ಬೇಕಾದ್ರೆ ನಿನ್ ಕಡೆನೇ ಇಟ್ಕೋ. ಇದು ನಾನು ಏನೋ ಮ್ಯಾಜಿಕ್ ಮಾಡ್ತೀನಿ ಅನ್ನಂಗಿದ್ರೆ ನಿನ್ ಕಡೆನೇ ಇಟ್ಕೋ, ನಿನ್ ಕಡೆನೇ ಇಟ್ಟಿರ್ತೀನಿ, ಸರಿನಾ? ನೋಡು, ನನ್ನ ಕೈಲೂ ಏನೂ ಇಲ್ಲ ನೋಡೀಗ.
ಹ್ಮ್
ಈಗ ಇದನ್ನ ತೆಗೆದು ಇಲ್ಲಿ ಇಡ್ತೀನಿ.
ಹ್ಮ್
ಒಂದ್ ಒಂದ್ಸತಿ ಯೋಚನೆ ಮಾಡಿ ಎಣಿಸ್ಬಿಡೋಣ. ಇಲ್ಲಿ ಎಷ್ಟಿದೆ?
ನಾಲ್ಕು ನಾಲ್ಕು ಹ್ಮ್ ಏಳು ಒಂಬತ್ತು
ನಾಲ್ಕು, ನಾಲ್ಕು ಏಳು, ಏಳು ಎರಡು ಒಂಬತ್ತು. ಹಿಂಗ್ ಸರಿ ಬಂತು. ಈಗ ಹಿಂಗ್ ಸರಿ ಇದೆಯಾ ಅಂತ ನೋಡೋಣ. ಇಲ್ಲಿ ಎಷ್ಟಿದೆ?
ನಾಲ್ಕು ಏಳು ಎರಡು ಒಂಬತ್ತು.
ಇಲ್ಲಿ ಎಷ್ಟಿದೆ?
ಹ್ಮ್ ಸರಿ.
ಒಂಬತ್ತು ಬಂತು. ಈಗ ಒಂಬತ್ತು ಒಂಬತ್ತಿದೆ, ಒಂದ್ ತೆಗೆದಿದ್ದೀವಿ.
ಹ್ಮ್
ಆದ್ರೂ ನೋಡಿ, ಹಿಂಗೆ ಎಣಸಿದ್ರು ಒಂಬತ್ತು ಬಂತು, ಹಿಂಗೆ ಎಣಸಿದ್ರು ಒಂಬತ್ತು ಬರುತ್ತೆ.
ಹಿಂಗ ಹ್ಮ್
ಈಗ ಇದ್ರಲ್ಲಿ ಇನ್ನೂ ಒಂದ್ ತೆಗಿತೀನಿ ನಾನು.
ಹ್ಮ್
ಇನ್ನೂ ಒಂದ್ ತೆಗೆದ್ರು ಹಿಂಗೆ ಎಣಸಿದ್ರು ಒಂಬತ್ತೇ ಬರುತ್ತೆ, ಹಿಂಗೆ ಎಣಸಿದ್ರು ಒಂಬತ್ತೇ ಬರುತ್ತೆ. ತೆಗಿಲಾ? ಈ ಸತಿ ಈ ಗುಂಪಲ್ಲಿ ತೆಗಿಯೋಣ. ಸುಮ್ಮನೆ ಉದಾಹರಣೆಗೆ ಎಲ್ಲಿ ಬೇಕಾದ್ರೆ ತೆಗಿಬೋದು, ಅಲ್ಲೇ ತೆಗಿಬೇಕು ಅಂತೇನಿಲ್ಲ. ಈಗ ಮೊದ್ಲು ಒಂದ್ ತೆಗೆದು ಎರಡು ತೆಗೆದೀನಿ.
ಎರಡು. ಹ್ಮ್
ಈಗ ನಾಲ್ಕು ಮೂರು ಏಳು ಒಂಬತ್ತಿದೆ, ಇಲ್ಲಿ ನಾಲ್ಕು ಎರಡು ಎರಡು ಎಂಟಿದೆ.
ಒಂಬತ್ತು ಎಂಟಿದೆ. ಹ್ಮ್
ಈಗ ಹಿಂಗೂ ಒಂಬತ್ತೇ ಬರ್ಬೇಕು, ಕರೆಕ್ಟಾ?
ಹ್ಮ್
ಹಿಂಗೂ ಒಂಬತ್ತೇ ಬರ್ಬೇಕು.
ಈಗ ಇಲ್ಲೆಷ್ಟಿದೆ?
ಐದಿದೆ.
ಇಲ್ಲೆಷ್ಟಿದೆ?
ಎರಡು. ಐದು ಎರಡು ಏಳು.
ಎರಡಿದೆ. ಇಲ್ಲಿ ಎರಡಿದೆ, ಒಂಬತ್ತಾಯ್ತು.
ಏಳು ಎರಡು ಒಂಬತ್ತಾಯ್ತು.
ಇಲ್ಲೆಷ್ಟಿದೆ?
ಐದಿದೆ. ಎರಡು ಏಳು ಎರಡು ಒಂಬತ್ತಾಯ್ತು.
ಇಲ್ಲೆಷ್ಟಿದೆ?
ಹ್ಮ್.
ಕರೆಕ್ಟಾ? ಎರಡು ತೆಗೆದ್ಮೇಲೂ ಹಿಂಗ್ ಕೌಂಟ್ ಮಾಡಿದ್ರು ಒಂಬತ್ತೇ ಬರ್ತಾ ಇದೆ, ಹಿಂಗ್ ಕೌಂಟ್ ಮಾಡಿದ್ರು ಒಂಬತ್ತೇ ಬರ್ತಾ ಇದೆ.
ಹಿಂಗ್ ಕೌಂಟ್ ಮಾಡಿದ್ರು.
ಈಗ ಇನ್ನೂ ಒಂದ್ ತೆಗೆದ್ರು ಹಿಂಗ್ ಕೌಂಟ್ ಮಾಡಿದ್ರು ಒಂಬತ್ತೇ ಬರ್ಬೇಕು, ಹಿಂಗ್ ಕೌಂಟ್ ಮಾಡಿದ್ರು ಒಂಬತ್ತೇ ಬರ್ಬೇಕು.
ಹ್ಮ್.
ತೆಗಿಲಾ? ಈ ಸತಿ ಇದರಿಂದ ತೆಗಿಯೋಣ. ಫಸ್ಟ್ ಇದರಿಂದ ತೆಗೆದ್ವಿ, ನೆಕ್ಸ್ಟ್ ಇದರಿಂದ ತೆಗೆದ್ವಿ, ನೆಕ್ಸ್ಟ್ ಇದರಿಂದ ತೆಗಿತಾ ಇದೀನಿ. ಎಲ್ಲಿ ಬೇಕಾದ್ರೆ ತೆಗಿಬೋದು, ನಾನ್ ಸುಮ್ನೆ ಹಿಂಗ್ ತೆಗಿತಾ ಇದ್ದೀನಿ, ಆಯ್ತಾ? ಈಗ ನೋಡು, ಎರಡು ಇಲ್ಲಿ ಐದಿದೆ, ಎರಡು ಏಳು ಒಂಬತ್ತಿದೆ.
ಒಂಬತ್ತಿದೆ.
ಇಲ್ಲಿ ಐದು ಎರಡು ಏಳು ಎಂಟು ಎಂಟಿದೆ.
ಎಂಟಿದೆ. ಹ್ಮ್.
ಈಗ ಅದು ಒಂಬತ್ತಾಗಲ್ಲ. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದರಿಂದ ಈಗ ಇದರಿಂದ ಒಂದ್ ತೆಗೆದು ಇಲ್ಲಿ ಹಾಕ್ದೆ. ಈಗ ಇಲ್ಲಿ ಎಷ್ಟು ಎಷ್ಟಾಯ್ತು ಇಲ್ಲಿ ನೋಡಿ, ಇಲ್ಲಿ ಆರು ಆಯ್ತು, ಮೂರು ಮೂರು ಆರು, ಈ ಗುಂಪಲ್ಲಿ ಆರು ಆಯ್ತು, ಸರಿನಾ?
ಆರಾಯ್ತು.
ಇಲ್ಲಿ ಆರು ಐತೆ, ಇಲ್ಲಿ ಎಷ್ಟೈತೆ?
ಎರಡಿದೆ, ಎಂಟಾಯ್ತು. ಎರಡು ಒಂಬತ್ತು.
ಇದೆಷ್ಟಿದೆ? ಹಾ, ಇಲ್ಲಿ ಆರು ಇದೆ.
ಹ್ಮ್. ಅಲ್ಲಿ ಎರಡು ಏಳು ಎಂಟಾಯ್ತು.
ಜೋರಾಗಿ ಹೇಳು.
ಆರು ಎರಡು ಎಂಟಾಯ್ತು.
ಎರಡು ಎಂಟಾಯ್ತು, ಒಂಬತ್ತಾಯ್ತು.
ಅದೊಂದು ಒಂಬತ್ತಾಯ್ತು.
ನೋಡಿ, ಹಿಂಗೆ ಎಣಸಿದ್ರು ಒಂಬತ್ತೇ ಬರುತ್ತೆ, ಹಿಂಗೆ ಎಣಸಿದ್ರು ಒಂಬತ್ತೇ ಬರುತ್ತೆ.
ಹಿಂಗೆ ಆಡ್ಸಿದ್ರು.
ಇದ್ರ ಮೇಲೆ ಏನಾದ್ರು ತೆಗಿಯಕ್ ಸಾಧ್ಯನಾ? ಮೂರ್ ತೆಗೆದಿದ್ದೀನಿ, ಒಂದು ಗುಂಪಲ್ಲಿರೋ ಮೂರನ್ನೇ ತೆಗೆದ್ಬಿಟ್ಟಿದ್ದೀನಿ.
ಇನ್ನೇನ್ ತೆಗಿತೀಯ ತೆಗ್ದೆ. ಹ್ಮ್.
ಇನ್ನೂ ತೆಗಿಯಕ್ ಸಾಧ್ಯನಾ ನೋಡೋಣ ಇರು. ಹ್ಮ್
ಹ್ಮ್.
ಈಗ ಒಂದ್ ಒಂದ್ ಇನ್ನೊಂದ್ ತೆಗಿತೀನಿ ಇದ್ರಲ್ಲಿ, ನಾಲ್ಕನೇದ್ದು, ಸರಿನಾ? ತೆಗೆದು ನಾಲ್ಕಾವ್ ನೋಡಿ ಇಲ್ಲಿ, ಸರಿನಾ?
ಹ್ಮ್.
ಇವೆರಡು ಇವೆರಡು ನಾಲ್ಕಾವೆ.
ಹ್ಮ್.
ಈಗ ಇನ್ನೂ ಒಂದ್ ತೆಗೆದಿದ್ದೀನಿ. ಈಗ ಇದನ್ನ ತೆಗೆದು ಇಲ್ಲಿಗೆ ಹಾಕೋಣ ನೋಡಿ. ಇಲ್ಲಿ
ಮೂರು ಏಳಾಯ್ತು.
ಏಳಾಯ್ತಾ?
ಹ್ಮ್.
ನಾಲ್ಕು ಮೂರು ಏಳು, ಏಳು ಒಂದು ಎಂಟು ಒಂಬತ್ತು.
ಏಳು ಎಂಟು, ಅದು ಒಂದು ಒಂಬತ್ತು.
ಇಲ್ಲಿ ಎಷ್ಟಿತ್ತು? ಏಳು ಎಂಟು ಒಂಬತ್ತು.
ಏಳು ಎಂಟು ಒಂಬತ್ತು.
ನೋಡು, ನಾಲ್ಕು ತೆಗೆದ್ರು ಹಿಂಗೆ ಎಣಸರು ಒಂಬತ್ತೇ ಬರುತ್ತೆ, ಹಿಂಗೆ ಎಣಸರು ಒಂಬತ್ತೇ ಬರುತ್ತೆ.
ಒಂಬತ್ತೇ ಬರುತ್ತೆ. ಹಿಂಗೆ ಆಡ್ಸಿದ್ರು.
ಇದ್ರ ಮೇಲೆ ತೆಗಿಯಕ್ಕಾಗಲ್ಲ, ಮ್ಯಾಕ್ಸಿಮಮ್ ನಾಲ್ಕು ತೆಗಿಬೋದು.
ಹ್ಮ್. ನಾಲ್ಕು. ಹ್ಮ್.
ನೋಡು, ಬೇಕಾದ್ರೆ ಡೌಟ್ ಇದ್ರೆ ಲೈನ್ ಇಟ್ಕೊಂಡು ನೋಡಿ, ಎಣಸ್ಕೊ ನೋಡು ಲೈನ್ಗೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲಿ ನಾಲ್ಕು ಸಪ್ರೇಟ್ ಆಗಿ ನಾಲ್ಕಿದೆ ನೋಡಿ ಇಲ್ಲಿ,
ಏಳು ನಾಲ್ಕು ತೆಗೆದ್ರೂ ಅಷ್ಟೇ ಬರ್ತದೆ.
ಸರಿನಾ?
ಓಕೆ ಫ್ರೆಂಡ್ಸ್, ಈ ಆಟ ಹೆಂಗೆ ಅಂತ ನಿಮ್ಗೆ ಗೊತ್ತಾ?
ಸರಿ ಆಯ್ತು.
ಯಾರ್ಯಾರಿಗೆ ಗೊತ್ತಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇದಕ್ಕಿಂತ ಮುಂಚೆ ನೀವೆಲ್ಲಾದ್ರೂ ನೋಡಿದ್ರು ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ನೀವು ಈಗ ಈ ವಿಡಿಯೋ ಒಂದು ಲೈಕ್ ಮಾಡಿ, ಇದನ್ನ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ತರದ ಹೆಚ್ಚಿನ ವಿಡಿಯೋಗಳು ನಿಮಗೆ ನಾವು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀವಿ, ಒಳ್ಳೊಳ್ಳೆಯ ವಿಡಿಯೋಗಳನ್ನ ಮಾಡ್ತೀವಿ ಫ್ರೆಂಡ್ಸ್. ಹಾಗಾಗಿ ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.